Hello, hi friends, welcome back to our YouTube channel. ಇವತ್ತಿನ ಈ ವಿಡಿಯೋ ಒಳಗೆ ರೈಲ್ವೆ ಡಿಪಾರ್ಟ್ಮೆಂಟ್ನಿಂದ ಒಂದು ನೋಟಿಫಿಕೇಷನನ್ನು ಹೊರಡಿಸಿದಾನ. ಅದು ಯಾವುದಪ್ಪ ಅಂದ್ರೆ ರೈಲ್ ವೀಲ್ ಫ್ಯಾಕ್ಟ್ರಿ ಅಂತ ಹೇಳ್ಬಿಟ್ಟು. ಇದು ITI ಯಾರು ಮಾಡಿರ್ತೀರಿ ಅವ್ರಿಗೆ ಸಂಬಂಧಪಡ್ತೈತಿ, ಮತ್ತು ಉಳ್ಕಿದವ್ರಿಗೆ ಸಂಬಂಧಪಡೋದಿಲ್ಲ. ಮತ್ತು ಈ ಒಂದು ಇಲಾಖೆ ಒಳಗೆ ಫಿಟ್ಟರು, ಟರ್ನರು, ಇನ್ನೂ ವಿವಿಧ ಖಾತೆಗಳನ್ನ ತುಂಬ್ಕೊಳಕ್ಕೆ ಒಂದು ನೋಟಿಫಿಕೇಷನ್ ಹೊರಡಿಸ್ಯಾನ. ಮೊದಲನೇದಾಗಿ ಇದೊಂದು ಅಡ್ರೆಸ್ಸನ್ನು ನೀವು ಮೇನ್ ನೆನಪಿಟ್ಕೋಬೇಕು: General Manager Office, Personnel Department, Yelahanka, Bengaluru. ನೀವು ಇದನ್ನು ಪೋಸ್ಟ್ ಮುಖಾಂತರ ಇಲ್ಲೇ ಕಳಿಸ್ಬೇಕು. ನೆಕ್ಸ್ಟ್ ಇಶ್ಯೂ ಡೇಟ್ ನೋಡ್ಬೋದು ನೀವು ಇಲ್ಲಿ, 1-3-2025 ಇದು ಇಶ್ಯೂ ಡೇಟ. ಇಶ್ಯೂ ಡೇಟ್ ಆಗಿ 45 ದಿನದ ಒಳಗಾಗಿ ಅಲ್ಲಿ ಕಳಿಸ್ಬೇಕಾಗತ್ತ. ಮತ್ತು ಇದು ಕಂಪಲ್ಸರಿ ಅಪ್ರೆಂಟಿಸ್ ಜಾಬ್ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಹುದ್ದೆಗಳನ್ನ ಡಿವೈಡ್ ಮಾಡಿದಾನ ಮತ್ತು ಆಯಾ ಕಾಸ್ಟ್ ವೈಸು ಡಿವೈಡ್ ಮಾಡಿದಾನ. ಫಿಟ್ಟರು SCಗೆ 13 ಅದಾವ, ST 6, OBC 23, UR 43, total 85 post ಅದಾವ. ಹಂಗೆ ಮೆಕ್ಯಾನಿಸ್ಟ್ SC 5, ST 2, OBC 8, UR 16, total 31 post ಅದಾವ. ಹಂಗೆ ಅದೇ ರೀತಿ ಇಲ್ಲಿ ನೀವು ತಳಗೆ ನೋಡ್ಬೋದು, ಎಲ್ಲ ಹುದ್ದೆಗಳನ್ನು ವರ್ಗೀಕರಣ ಮಾಡಿದಾನ. ಟೋಟಲ್ 192 ಪೋಸ್ಟ್ಗಳ ಒಂದು ಬೃಹತ್ ನೇಮಕಾತಿಯನ್ನು ಹೊರಡಿಸ್ಯಾನ. ಮತ್ತು ಇದನ್ನು ಕಂಪಲ್ಸರಿ ನೀವು ಆಫ್ಲೈನ್ ಮುಖಾಂತರ ಕಳಿಸ್ಬೇಕು, ಆನ್ಲೈನ್ ಮುಖಾಂತರ ನಡೆಯೋದಿಲ್ಲ ಇದು. ಇಲ್ಲಿ ಏಜ್ ಲಿಮಿಟು ಮತ್ತು minimum education qualification, training period ಎಲ್ಲ ಇದ್ರ ಬಗ್ಗೆ ಒಂದು ಇದು ನೋಟಿಫಿಕೇಷನ್ ಭಾಳ ದೊಡ್ಡದದ. ಅದಕ್ಕಾಗಿ ನಾ ಇದನ್ನ ಹೆಚ್ಚಿಗೇನು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡಂಗಿಲ್ಲ, ಯಾಕಂದರೆ ಲೆಂತಿ ಆಗುತ್ತೆ ವೀಡಿಯೋ. ಅದಕ್ಕಾಗಿ ಇದನ್ನು ನೋಟಿಫಿಕೇಷನ್ ನಿಮಗೆ ಬೇಕಾಗಿತ್ತಂದ್ರೆ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಒಳಗೆ Telegram link ಅದ, ಅದನ್ನು ಕ್ಲಿಕ್ ಮಾಡಿರಿ. ಡೈರೆಕ್ಟ್ ನೀವು ನಮ್ಮ ಚಾನಲ್ಗೆ ಬರ್ತೀರಿ. ಅಲ್ಲಿ ಇದ್ರ ನೋಟಿಫಿಕೇಷನ್ ಹಾಕಿರ್ತಾನೋ, ನೀವು ಅಲ್ಲಿ ಡೀಟೇಲಾಗಿ ನೋಡ್ಬೋದು. ಯಾಕಂದರೆ ಇದು ನೋಟಿಫಿಕೇಷನ್ ಭಾಳ ಲೆಂತಿ ಅದ. ಅದಕ್ಕಾಗಿ ಇನ್ನಷ್ಟು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.